ಸ್ಥಿತಿ ಬಗ್ಗೆ ಕೂಡ ಹಂಚಿಕೊಂಡ್ರು. ಹಾಗಾಗಿ ಈ ಒಂದು ಅವರು ಹೇಳಿದ ಹಾಗೆ ನಮ್ಮ ಚುನಾಯಿತ ಪ್ರತಿನಿಧಿಗಳು ಇದಕ್ಕೆ ನಮಗೆ ಬೆಂಬಲವನ್ನು ಹೆಚ್ಚು ಕೊಡಬೇಕು.
ಈ ಹೋರಾಟದ ಸ್ವರೂಪನ ರಾಜ್ಯ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಅದು ಕೇವಲ ಸುದ್ದಿ ಆಗಿರ್ಬಾರ್ದು, ಚರ್ಚಾ ವಿಷಯ ಆಗಿರ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಮೊದಲನೇದಾಗಿ ಚನ್ನರಾಯಪಟ್ಟಣದಲ್ಲಿ ಯಾವ ರೀತಿ ಹೋರಾಟ ಮಾಡಿದ್ದಾರೆ, ಆ ಸ್ವರೂಪ ಹೇಗಿತ್ತು ಅನ್ನೋದನ್ನ ನೀವು ಆ ಹೋರಾಟಗಾರನ ಕರ್ಕೊಂಡ್ಬಂದು ಸ್ವಲ್ಪ ಚರ್ಚೆ ಮಾಡ್ಬೋದು. ಅದೊಂದು ಒಂದು ಪಾಯಿಂಟ್. ಮತ್ತೆ ಬೇರೆ ಬೇರೆ ಸ್ವರೂಪಗಳಲ್ಲಿ ನಾವು ವಿಂಗ್ ಮಾಡ್ಕೋಬೋದು, ವಿಂಗ್ ಮಾಡ್ಕೋಬೋದು ಅಂತ ನೀವು ಚರ್ಚೆ ಮಾಡ್ಬೋದು. ಒಂದು ಒಂದು ಬುದ್ಧಿಜೀವಿಗಳನ್ನ ಚರ್ಚೆ, ಆ ಒಂದು ಟೀಮ್ ಮಾಡ್ಕೊಂಡು ಅವ್ರನ್ನ ಚರ್ಚೆ ಮಾಡುವಂಥದ್ದು. ಮತ್ತೆ ಬೇರೆ ರಾಷ್ಟ್ರ ರಾಷ್ಟ್ರ ಮಟ್ಟದ ರೈತ ನಾಯಕರ ಜೊತೆ ನಾವು ನಿರಂತರ ಸಂಪರ್ಕ ಇಟ್ಕೊಳ್ತೀವ, ನಿರಂತರವಾಗಿ ಇಲ್ಲಿನ ಹೋರಾಟಗಳನ್ನ ಅವ್ರಿಗೆ ಅಪ್ಡೇಟ್ ಮಾಡ್ತಾ ಇರ್ತೀವ, ಮತ್ತೆ ಅವ್ರಿಗೆ ಇಲ್ಲಿಗೆ ಕರ್ಕೊಂಬರಕ್ಕೆ ಸಾಧ್ಯ ಆಗುತ್ತಾ ಅನ್ನೋದನ್ನ ನೀವು ಯೋಚನೆ ಮಾಡ್ಬೋದು. ಅದ್ರ ಜೊತೆಗೆ ನಾವು ಇಲ್ಲಿನ ಮುತ್ತನಲ್ಲೂರು ಮತ್ತೆ ಸರ್ಜಾಪುರ ಹೋಬಳಿ ಹೋಬಳಿಯ ಪ್ರತಿಯೊಬ್ಬ ಕೆಲಸಗಾರರು ಒಂದು ಬ್ಯಾಚ್, ಅವ್ರು ಎಲ್ಲೇ ಕೆಲಸ ಮಾಡ್ತಾ ಇರ್ಲಿ, ಯಾವುದೇ ಸಾಫ್ಟ್ವೇರ್ ಕೆಲಸ ಮಾಡ್ತಾ ಇರ್ಲಿ, ಮತ್ತೆ ರಾಜ್ಯದ ಯಾವುದೇ ಮೂಲೆ ಕೆಲಸ ಮಾಡ್ತಾ ಇರ್ಲಿ, ಅವರು ಪ್ರತಿದಿನ ಒಂದು ಬ್ಯಾಡ್ಜ್ ಹಾಕೋಬೋದಾ, ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಬ್ಯಾಡ್ಜ್ ಹಾಕೊಂಡು ಡೈಲಿ ಪ್ರತಿದಿನ ಅವ್ರು ಹೋಗ್ಬೋದಾ, ಅವರೆಲ್ಲ ಬಸ್ಸಲ್ಲಿ ಹೋಗ್ತಾ ಇರ್ತಾರೆ, ಏನದು ಅವ್ರು ಚರ್ಚೆ ಮಾಡ್ಬೋದು ವಿಷಯ. ಆ ಥರದ್ದು ಒಂದು ನೀವು ಬೇರೆ ಬೇರೆ ಹೋರಾಟದ ಸ್ವರೂಪಗಳನ್ನ ಸಣ್ಣ ಸಣ್ಣ ಸ್ವರೂಪಗಳು, ಆ ಥರ ಸಣ್ಣ ಸಣ್ಣದ ಆ ಥರದ ನಾವು ಪ್ಲಾನ್ ಮಾಡ್ಕೊಂಡ್ರೆ ಅದು ದೊಡ್ಡ ಮಟ್ಟದ ಆಗೋದು. ಯಾಕಂದ್ರೆ ಸಣ್ಣ ಸಣ್ಣ ತೊರೆಗಳೇ ನದಿ ಆಗೋದು. ಸೊ ಹಾಗಾಗಿ ಈ ಥರದ ಸಣ್ಣ ಸಣ್ಣದ ವಿಷಯ ನಾವು ಬಹಳ ಮುಖ್ಯವಾಗಿ ಇದು ಮಾಡ್ಕೋಬೋದು. ಆ ಇಷ್ಟು ಹೇಳ್ತಾ.
ಈಗೆಲ್ಲ ಕಳೆದ ಇಪ್ಪತ್ತೇಳು ದಿನಗಳಿಂದ ರೈತರು ನೀವೆಲ್ಲ ನೋಡಿರ್ತೀರ, ಹಲವಾರು ಹೋರಾಟಗಳನ್ನ ಮಾಡಿದ್ದೀರಾ, ಮತ್ತೆ ಹಲವಾರು ಸಂಘಟನೆಗಳ ಮುಖಂಡರುಗಳು ಬಂದು ನಿಮ್ ಬೆಂಬಲ ಸೂಚಿಸಿದ್ದಾರೆ. ಆದ್ರೆ ಇವತ್ತು ನಾವು ಈ ಎಲ್ಲ ಎಲ್ಲ ವಿಷಯಗಳು ಎಲ್ಲ ತರದ್ದು ಮಾತಾಡಿದ್ದಾರೆ. ಆದ್ರೆ ಇವತ್ತು ನೈಜ ಸಂಗತಿಯನ್ನು ನಾನು ನಿಮ್ಗೆ ಹೇಳಕ್ ಬಯಸ್ತೀನಿ. ತೆರೆಯ ಹಿಂದಿನ ಸತ್ಯ, ತೆರೆಯ ಮುಂದಿನ ಸತ್ಯ. ಅಂದ್ರೆ ತೆರೆಯ ಹಿಂದಿನ ಸತ್ಯ ಅಂದ್ರೆ ಇವತ್ತು ಈ ಸರ್ಜಾಪುರ ಹೋಬಳಿಯಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಗ್ರಾಮ ಪಂಚಾಯತಿಗಳು ಇದೆ ಈ ಭಾಗದಲ್ಲಿ. ಈ ಭಾಗದಲ್ಲಿದ್ರೆ ಇಲ್ಲಿ ಸುಮಾರು ಇಲ್ಲಂದ್ರೂ ಮಿನಿಮಮ್ ಇಲ್ಲಂದ್ರೂ ನೂರಕ್ಕೂ ಹೆಚ್ಚು ಜನ ಗ್ರಾಮ ಪಂಚಾಯತಿಗಳು ಮೆಂಬರ್ಗಳಿರ್ತಾರೆ. ಆದ್ರೆ ನೀವೇ ಆಯ್ಕೆ ಮಾಡಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ಗಳು. ಆದ್ರೆ ಇಲ್ಲಿವರೆಗೂ ಸಹ ಎಷ್ಟು ಜನ ಈ ಗ್ರಾಮ ಪಂಚಾಯತಿ ಮೆಂಬರ್ಗಳು ಈ ಹೋರಾಟಕ್ಕೆ ಬಂದಿದ್ದಾರೆ ಅಂತ ನೀವು ಸ್ವಲ್ಪ ಮನನ ಮಾಡ್ಕೊಳ್ಬೇಕು. ನಾನು ಕಂಡಂಗೆ ನಮ್ ಚಿನ್ನಪ್ಪಣ್ಣವರು, ನಮ್ ವಿಶ್ವನಾಥನ್ ಅಣ್ಣವರು, ಆ ಕೃಷ್ಣಾರೆಡ್ಡಿ ಅಣ್ಣವರು, ಮತ್ತೆ ಕೇಶವಣ್ಣವರು, ಆಮೇಲೆ ನಮ್ಮ ಯಾರೋ ಕೆ ನರೇಂದ್ರ ಬಾಬು ಅಣ್ಣವರು ಪಾಪ ಊಟ ಮಾಡ್ತಾರಂತೆ, ಅವ್ರು ಬಿಟ್ರೆ ಇನ್ಯಾರು ಕಾಣ್ಲಿಲ್ಲ. ಇವರೆಲ್ಲ ಏನ್ ಮಾಡ್ತಿದ್ದಾರೆ? ಅಲ್ಲ, ಬೇರೆ ಯಾರಾದ್ರೂ ಹೆಸರು ಬಿಟ್ಟಿದ್ರೆ ನನಗೆ ಗೊತ್ತಿಲ್ಲ. ಇಲ್ಲ, ಇವರೆಲ್ಲ ಏನ್ ಮಾಡ್ತಿದ್ದಾರೆ ಅಂತ. ಆ ಮಿಕ್ದವ್ರು ಸುಮಾರು ಒಂದು ನೂರಕ್ಕೂ ಹೆಚ್ಚು ಜನ ಗ್ರಾಮ ಪಂಚಾಯತಿ ಮೆಂಬರ್ಗಳಿದ್ರು. ಇವರೆಲ್ಲ ಏನ್ ಮಾಡ್ತಿದ್ದಾರೆ? ಇವ್ರು ಏನು ಮಾಡ್ತಿದಿಲ್ಲ. ಯಾವ್ದೋ ಒಂದು ಸಮಯಕ್ಕೆ ಯಾರೋ ಒಬ್ಬ ಮುಖಂಡ ಬಂದಾಗ ಬರ್ತಾರೆ, ನಾವು ನಿಮ್ ಜೊತೆಗಿದ್ದೀವಿ ಅಂತ ಜೈಕಾರ ಮಾಡ್ತಾರೆ ಆಗ್ತಾರೆ. ಅಷ್ಟ ಅಷ್ಟು ಬಿಟ್ರೆ ಇವ್ರೇನು ಮಾಡ್ತಿಲ್ಲ. ಇವ್ರು ಏನಪ್ಪಾ ಮಾಡ್ಬೋದು ಅಂದ್ರೆ, ಗ್ರಾಮ ಪಂಚಾಯತಿಗಳಲ್ಲಿ ತಿಂಗಳಿಗೆ ಮತ್ತೆ ಮೂರು ತಿಂಗಳಿಗೊಂದ್ಸರಿ ಸಾಮಾನ್ಯ ಸಭೆಗಳು ಅಂತ ಆಗುತ್ತೆ. ಆಮೇಲೆ ಆರು ತಿಂಗಳಿಗೊಂದ್ಸಲಿ ಗ್ರಾಮ ಸಭೆ ಅಂತ ಆಗುತ್ತೆ. ಇದನ್ನೆಲ್ಲ ಬಹಿಷ್ಕಾರ ಮಾಡ್ಬೋದಲ್ವಾ?
ಇವನ್ನೆಲ್ಲ ಬಹಿಷ್ಕಾರ ಮಾಡ್ಬೋದಲ್ವಾ? ಮತ್ತೆ ನಮ್ ಜನರು ತಿಳ್ಕೊಳ್ಬೇಕು, ನಮ್ಗೆ ಯಾರು ಯಾವ ಜನಪ್ರತಿನಿಧಿಗಳು ನಮ್ಮ ಹಕ್ಕುಗಳ ಪರವಾಗಿ ನಿಂತಿದ್ದಾರೆ, ನಮ್ಮ ಪ್ರತಿಭಟನೆ ಪರವಾಗಿ ನಿಂತಿದ್ದಾರೆ ಅಂತವ್ರನ್ನ ಆಯ್ಕೆ ಮಾಡ್ಕೊಳ್ಬೇಕು. ನಾವೇ ಫಸ್ಟ್ ಕಲುಷಿತವಾಗಿದ್ದೀವಿ, ನಮ್ಮ ರೈತರೇ ಕಲುಷಿತವಾಗಿದೆ. ನಮ್ಮ ಜಾತಿಗಾಗಿ, ಹಣಕ್ಕಾಗಿ, ಆರ್ಥಿಕ ವ್ಯವಸ್ಥೆಕ್ಕಾಗಿ, ಇನ್ಯಾವುದೋ ಪಕ್ಷಕ್ಕಾಗಿ ಯಾರ್ಯಾರನ್ನೋ ಬಂದು ಆಯ್ಕೆ ಮಾಡ್ಬಿಟ್ಟಿದೀವಿ. ಇದು ನಾವ್ ಮಾಡಿರೋ ತಪ್ಪು ಅಲ್ವಾ? ಕರೆಕ್ಟ್ ಅಲ್ವಾ? ನಮ್ ಪರವಾಗಿ ಯಾರು ನಿಂತಿದ್ದಾರೆ ಅವ್ರನ್ನ ಆಯ್ಕೆ ಮಾಡಿ. ಸುಮ್ನೆ ಯಾವ್ದೋ ಬೀದಿಲೋಗೋ ಮಾರಮ್ಮ, ಆ ಮುನಿಯಪ್ಪನ್ನ ಇಲ್ಲ ರಾಮಕ್ಕನ್ನ ಆಯ್ಕೆ ಮಾಡೋದ್ರಿಂದ ಏನು ಬರಲ್ಲ. ನೀವೆಲ್ಲ ಇವತ್ತು ಯಾರ್ಯಾರನ್ನ ಆಯ್ಕೆ ಮಾಡಿದಿರಿ ಅವ್ರ ಮನೆ ಬಾಗಿಲು ಮುಂದೆಗಡೆ ನಿಂತ್ಕೊಳ್ಬೇಕು. ನೀವು ನಮ್ಮ ಪರವಾಗಿ ಗ್ರಾಮ ಸಭೆಗಳಲ್ಲಿ ಆಮೇಲೆ ಸಾಮಾನ್ಯ ಸಭೆಗಳಲ್ಲಿ ಧ್ವನಿ ಎತ್ತಬೇಕು. ಸಾಧ್ಯವಾದ್ರೆ ಗ್ರಾಮ ಸಭೆಗಳನ್ನ ಬಹಿಷ್ಕಾರ ಮಾಡಿ, ಸಾಮಾನ್ಯ ಸಭೆಗಳನ್ನ ಬಹಿಷ್ಕಾರ ಮಾಡಿ, ಆಮೇಲೆ ಹಣಕಾಸು ಯೋಜನೆಗಳನ್ನೆಲ್ಲ ಬಹಿಷ್ಕಾರ ಮಾಡಿ. ಒಂದೆರಡು ದಿನ ಕುಂಠಿತ ಆಗ್ಬೋದು ಅಭಿವೃದ್ಧಿ, ಏನು ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ಬೋದು, ಆಗ್ಲಿ ಬಿಡ್ರಿ, ನಮ್ಮ ಭೂಮಿಗಳು ಉಳಿಯುತ್ತದೆ. ಆದ್ರೆ ಈ ರೀತಿ ಮಾಡೋದ್ರಿಂದ ತಾಲೂಕು ಪಂಚಾಯಿತಿ ಗಮನ ಸೆಳೆಯುತ್ತೆ, ಜಿಲ್ಲಾ ಪಂಚಾಯಿತಿ ಗಮನ ಸೆಳೆಯುತ್ತೆ, ಆರ್ ಡಿ ಪಿ ಆರ್ಗೂ ಹೋಗುತ್ತೆ ಅಲ್ವಣ? ಹೋಗುತ್ತಾ? ಈಗ ನಾವೇ ಮಾಡ್ಬೋದಲ್ವಾ? ಯಾಕೆ ಮಾಡ್ತಿಲ್ಲ ಇವ್ರು ಗ್ರಾಮ ಪಂಚಾಯತಿ ಮೆಂಬರ್ಗಳು? ನೀವೇ ಆಯ್ಕೆ ಮಾಡಿದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ಗಳು ಯಾಕೆ ಆಯ್ಕೆ ಯಾಕೆ ಮಾಡ್ತಿಲ್ಲ? ನೀವು ಕೇಳ್ಬೋದಲ್ವಾ?
ಇಚ್ಛಾಶಕ್ತಿ ಇಲ್ಲ ಅವ್ರಿಗೆ, ಇಚ್ಛಾಶಕ್ತಿ ಇಲ್ಲ, ಇಚ್ಛಾಶಕ್ತಿ ಇಲ್ಲ.
ಆ ಅಲ್ಲ, ಇಚ್ಛಾಶಕ್ತಿ ಇದೆಯೋ ಇಲ್ವೋ ನೀವು ಕೇಳಿದಿರ ಮೊದಲು?
ಕೇಳ್ಬೇಕು, ಕೇಳ್ಬೇಕು, ಕೇಳ್ತಾನೆ ಇದ್ದೀವಿ, ಕೇಳ್ಬೇಕು.
ಇನ್ಮೇಲೆ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ನೀವು ಪ್ರಶ್ನೆ ಮಾಡ್ಬೇಕು, ನಮ್ಮ ಪರವಾಗಿ ಗ್ರಾಮ ಸಭೆ ಸಾಮಾನ್ಯ ಸಭೆಯಲ್ಲಿ ಮಾತಾಡ್ಬೇಕು, ರೆಸಲ್ಯೂಷನ್ ಮಾಡ್ರಿ, ಕಳ್ಸ್ರಿ, ತಾಲೂಕ್ ಪಂಚಾಯತಿ ಕಳ್ಸ್ರಿ, ಜಿಲ್ಲಾ ಪಂಚಾಯತಿ ಕಳ್ಸ್ರಿ, ಸಿ ಒ ಕಳ್ಸ್ರಿ, ಆರ್ ಡಿ ಪಿ ಆರ್ ಮಿನಿಸ್ಟರ್ಗೂ ಕಳ್ಸ್ರಿ. ನೋಡಿ, ಈ ಭೂಸ್ವಾಧೀನದಿಂದ ನಮ್ಮ ಗ್ರಾಮ ಸಭೆ ಗ್ರಾಮ ಪಂಚಾಯತಿಗಳು ನಡೀತಿಲ್ಲ. ಆವಾಗ ಎಲ್ಲ ಇಶ್ಯೂ ಚರ್ಚೆ ಆಗುತ್ತೆ. ಆಮೇಲೆ ತೆರೆ ಹಿಂದಿನ ಸತ್ಯ, ನಮ್ಮ ಜನಪ್ರತಿನಿಧಿಗಳು ಯಾರು ಶಾಸಕರಾಗ್ಲಿ, ವಿಧಾನ ಪರಿಷತ್ ಸದಸ್ಯರಾಗ್ಲಿ, ಮತ್ತೆ ಮಿನಿಸ್ಟರ್ಗಳಾಗ್ಲಿ, ಸುಮ್ನೆ ನಮ್ಮ ಹೋರಾಟಗಳಿಗೆ ಬರ್ತಾರೆ. ಅವರು ಹೋರಾಟಗಳು ಬಂದು ನಾವು ರೈತರ ಮಕ್ಕಳು, ಹಸಿರು ಶಾಲು ಹಾಕೊಂತಾರೆ, ನಾವು ರೈತರ ಮಕ್ಕಳು, ನಿಮ್ ಜೊತೆ ನಾವಿದೀವಿ, ಸಚಿವರ ಹತ್ರ ಕರ್ಕೊಂಡು ಹೋಗ್ತೀವಿ, ಮುಖ್ಯಮಂತ್ರಿಗಳ ಬಳಿ ಕರ್ಕೊಂಡು ಹೋಗ್ತೀವಿ ಅಂತಾರೆ. ಬಟ್ ಅವ್ರು ಯಾರು ಮಾಡಲ್ಲ. ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಅಲ್ಲಿನ ಶಾಸಕರನ್ನ, ಜನಪ್ರತಿನಿಧಿಗಳನ್ನ ನಾವು ನೆನಪು ಮಾಡ್ಕೊಳ್ಬೇಕು. ಯಾಕಂದ್ರೆ ಅಲ್ಲಿ ಟೊಮೊಟೊ ಬೆಲೆ ಇಳಿಕೆ ಆದ್ರೆ ವಿಧಾನಸೌಧ ಗಾಂಧಿ ಪ್ರತಿಭ ಗಾಂಧಿ ಪ್ರತಿಮೆ ಮುಂದೆ ಪ್ರತಿಭಟನೆ ಕುಂತ್ಕೊಂತಾರೆ ಅವರು. ಮೊನ್ನೆ ಮೊನ್ನೆ ಆ ಮಾವಿನ ಹಣ್ಣು ಕುಸಿತ ಆಂಧ್ರ ಪ್ರದೇಶ ಇದು ತಗೊಳ್ಳಲ್ಲ, ಅವ್ರು ಪ್ರತಿಭಟನೆ ಕುತ್ಕೊಂತಾರೆ, ವಿಧಾನಸೌಧದಲ್ಲಿ ಪ್ರತಿಭಟನೆ ಕುತ್ಕೊಂತಾರೆ. ಇವಾಗ ನಮ್ಮ ರೈತರ ಪರ ಇದೀವಿ ಅಂತೀವಲ್ವಾ, ಈ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಇವರೆಲ್ಲ ವಿಧಾನಸೌಧದಲ್ಲಿ ಕುಂತ್ಕೊಳ್ಳಿ ಬಿಡ್ರಿ ಅಲ್ವಾ? ಅವ್ರಿಗೆ ಹಕ್ಕಕ್ಕೆ ಸಿಕ್ಕಿಲ್ಲ ಅಂದ್ರೆ ಬಂದು ಕುಂತ್ಕೊಂತಾರೆ, ಧಿಕ್ಕಾರ ಕೂಗ್ತಾರೆ. ಏನು ಕೇಳಿ ಅಧಿಕಾರಕ್ಕಾಗಿ ಸಿಗ್ತಾರಲ್ಲ. ನಮ್ಮ ರೈತರ ಪರವಾಗಿ ಅವರು ನಿಂತ್ಕೊಳ್ಳಿ ಬಿಡ್ರಿ, ಕುತ್ಕೊಳ್ಳಿ ಬಿಡ್ರಿ ಅಲ್ವಣ? ಕುತ್ಕೊಳ್ಬೋದಾ? ಆಮೇಲೆ ನಾವು ದಯವಿಟ್ಟು ಆಯ್ಕೆ ಮಾಡ್ಬೇಕಾದ್ರೆ ಸೂಕ್ತವಾದಂತ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಬೇಕು ಅಲ್ವಾ? ಈಗ ನಾವೆಲ್ಲರನ್ನು ಏನ್ ಮಾಡ್ಬೇಕಂದ್ರೆ, ಇಲ್ಲಿ ಕುಂತ್ಕೊಂಡ್ರೆ ಯಾರು ಯಾವನು ಕೇಳಲ್ಲ, ಇದರಿಂದ ಯಾವನ್ಗೂ ತೊಂದರೆ ಆಗಲ್ಲ, ಏನು ಆಗಲ್ಲ. ಬಂದ ಪುಟ್ಟ ಹೋದ ಪುಟ್ಟ, ಸಾಯಂಕಾಲ ಮಾಡ್ತಾರೆ, ಬೆಳಗ್ಗೆ ಮಾಡ್ತಾರೆ, ಅಷ್ಟೇ ಆಗೋದು. ಅಲ್ಪ ಸ್ವಲ್ಪ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ಬೋದು, ಅದ್ ಬಿಟ್ರೆ ಏನು ಸಾಧ್ಯ ಇಲ್ಲ. ಹಾಗಾಗಿ ನಾವೆಲ್ಲ ಈ ಹೋರಾಟಗಾರರು ಎಲ್ಲ ಪ್ರತಿನಿತ್ಯ ಒಬ್ಬೊಬ್ಬ ಎಂ ಎಲ್ ಎ ಮನೆಗಳ ಮುಂದೆ ಕುತ್ಕೊಳ್ಳೋಣ ನಡೀರಿ, ನಮ್ ಶಾಸಕರ ಮನೆ ಮುಂದೆನೆ ಕುತ್ಕೊಳ್ಳೋಣ ನಡೀರಿ, ವಿಧಾನ ಪರಿಷತ್ ಸದಸ್ಯರ ಮನೆ ಮುಂದೆ ಕುತ್ಕೊಳ್ಳೋಣ ನಡೀರಿ, ಇಲ್ಲಿ ಕುತ್ಕೊಳ್ಳೋ ಬದಲು ಇಲ್ಲ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮನೆಗಳ ಮುಂದೆ ಕುತ್ಕೊಳ್ಳೋಣ ನಡೀರಿ ಅಲ್ವಣ? ಇದು ನೈಜತೆ ಅಲ್ವಾ? ಇದನ್ನೆಲ್ಲ ನಾವ್ ಯಾರು ಚಿಂತನೆ ಮಾಡ್ಲಿಲ್ಲ. ಹಾಗಾಗಿ ಈ ಹೋರಾಟದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ರೈತರಿಗೂ ಅಲ್ಲ, ನಾವು ಪ್ರತಿಭಟನೆಗಳು ಸುದ್ದಿ ಮಾಡ್ತಿದ್ವಿ, ನಾವೇ ಪ್ರತಿಭಟನೆಯಲ್ಲಿ ಕುತ್ಕೊಂಡಿದ್ವಿ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ಹಾಗಾಗಿ ಆ ಇಲ್ಲಿ ಸೇರ್ತೀವಿ. ನನ್ನ ನಾವೇನು ಚೆನ್ನಾಗಿ ಬರೀತೀನಿ, ಆದ್ರೆ ಭಾಷಣ ಮಾಡೋದು ಬರೋದಿಲ್ಲ.
ಮೊದಲಿಗೆ ನಾವು ಸರ್ಕಾರಗಳನ್ನ ಆಯ್ಕೆ ಮಾಡೋದ್ರಲ್ಲೇ ಎಲ್ಲೋ ಒಂದ್ ಕಡೆ ವಿಫಲ ಆಗ್ತಾ ಇದೀವಿ. ಯಾಕೆ ಅಂದ್ರೆ ಸರ್ಕಾರ ಆಯ್ಕೆ ಮಾಡ್ಬೇಕಾದ್ರೆ ಇದೊಂಥರ ಬಿಸ್ನೆಸ್ ಆಗ್ಬಿಟ್ಟೈತೆ. ಸಾವಿರಾರು ಕೋಟಿ ಸುರಿತಾರೆ, ಪ್ರತಿಯೊಬ್ಬ ಮತದಾರನ ಪರ್ಚೇಸ್ ಮಾಡ್ತಾರೆ, ಅವ್ರ ಬಾಯಿ ಮುಚ್ತಾರೆ, ಬರ್ತಾರೆ. ಮತ್ತೆ ಇದೇ ರೀತಿ ಏನ್ ಜಮೀನುಗಳಿರ್ಬೋದು, K I D B, K H B ಇರ್ಬೋದು, ಎಲ್ಲಾ ರೀತಿಯ ಜಮ್- ಬಡವರ ಜಮೀನುಗಳನ್ನ ಅಕ್ವಿಸಿಷನ್ ಮಾಡ್ಕೊಂತಾರೆ. ನಾವು ಎಲ್ಲೂ ಪ್ರಶ್ನೆ ಮಾಡಕ್ಕೆ ಆಗದ ರೀತಿ ನಮ್ಮ ಬಾಯಿಗಳನ್ನ ಕಟ್ಟಾಕ್ತವ್ರು. ದಯವಿಟ್ಟು ಮತ ಚಲಾವಣೆ ಮಾಡುವಾಗ ದಯವಿಟ್ಟು ನಿಮ್ಮನ್ನು ನೀವು ಮಾರ್ಕೊಂಬೇಡಿ, ನಿಮ್ಮನ್ನು ನೀವು ಮಾರ್ಕೊಂಡ್ ಮಾರ್ಕೋಬೇಡಿ. ನಿಮ್ಮ ಸ್ವ- ನಿಮ್ಗೇನು ಹಕ್- ಇದೆಯಲ್ಲ ಹಕ್ಕು, ಅದನ್ನ ಉಚಿತವಾಗಿ ನಿಮಗೆ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡ್ಕೊಡ್ರಿ. ನಮ್ಮ ಚಕ್ರವರ್ತಿ ತುಂಬಾ ಚೆನ್ನಾಗಿ ಹೇಳಿದ್ರು ಅದನ್ನ. ಆ ರೀತಿ ನೀವು ಆಯ್ಕೆ ಮಾಡ್ಕೊಳ್ಳೋ ಚೆನ್ನಾಗಿರೋ ಅಭ್ಯರ್ಥಿನ ಆಯ್ಕೆ ಮಾಡ್ಕೊಂಡ್ರೆ ಈ ರೀತಿ ಸಮಸ್ಯೆಗಳು ಬರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದ.
ಇಪ್ಪತ್ತೇಳು ದಿನಗಳಿಂದ ನಮ್ಮ ತಾಲೂಕಿನ ರೈತರು ನಾವು ಕೂಡ ಇಲ್ಲಿ ವಾಸ ಮಾಡ್ತಾ ಇದ್ದೀರಿ. ಬಹಳ ಎಲ್ಲ ಈ ಗ್ರಾಮದಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಮಾಡಿದಂಥ ಬಡ ಕಾರ್ಮಿಕರು, ರೈತರು ಕೂಡ ಇಲ್ಲಿ ಇದ್ದೀರಿ ನಾವು. ಬಹಳ ಮುಖ್ಯವಾಗಿ ಆನೇಕಲ್ ತಾಲೂಕಲ್ಲಿ ನಾಲ್ಕು ವಸತಿ ಪ್ರದೇಶಗಳಂದ್ರೆ ಕೆ ಎಚ್ ಬಿದು ಮತ್ತೆ ಕೈಗಾರಿಕಾ ಸಂಸ್ಥೆಗಳು ಎಲ್ಲ ಯಥೇಚ್ಛವಾಗಿ ಭೂ ಸ್ವಾಧೀನ ಮಾಡಿದ್ದಾರೆ. ಇದು ಆನೇಕಲ್ಲು ಒಂದು ಕೂಗಾಳಿತ ದೂರ ಬೆಂಗಳೂರಲ್ಲಿ ಇರೋದು. ಇದು ಕೂಗಾಳಿತ ದೂರ ಇದೆ ಅಂತಂದು ಎಲ್ಲರೂ ಇಲ್ಲೇ ಅಕ್ವಿಸಿಷನ್ ಅಕ್ವಿಸಿಷನ್ ಮಾಡ್ತಾ ಇರೋದು. ಇಲ್ಲಿ ಎಲ್ಲ ರೈತರು ಕೂಡ ನಾವು ಬ- ಬೀದಿ ಪಾಲಾಗ್ತಾ ಇದ್ದೀವಿ. ಹಾಗಾಗಿ ನಾವು ಕೂಡ ಕೃಷಿ ಚಟುವಟಿಕೆಯಿಂದಾನೇ ಬಂದವರು, ರೈತ ಕುಟುಂಬದಿಂದಾನೇ ಬಂದವರು. ಈ ಭೂಮಿ ಅಳ್ದು ಅಳ್ದು ಉಳ್ದಿರೋಂಥ ಸ್ವಲ್ಪ ಭೂಮಿ, ಫಲವತ್ತಾದ ಭೂಮಿ, ಈ ಭೂಮಿ ಬಿಟ್ರೆ ಎಲ್ಲರೂ ಬೀದಿಗೆ ಬಂದ್ಬಿಡ್ತಾರೆ. ಹಾಗಾಗಿ ಈ ಭೂಮಿಯನ್ನ ಬಿಡೋ ಪ್ರಶ್ನೆನೇ ಇಲ್ಲ. ಕೆ I D ಪಿಯನ್ನ ಏನು ಭೂ ಸ್ವಾಧೀನ ಮಾಡಿದೆ ಅದನ್ನ ಕೈ ಬಿಡಬೇಕು. ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಹೇಳ್ದಂಗೆ ನಮ್ಮ ರೈತರ ಜೊತೆಯಲ್ಲಿ ನಾವು ಕೂಡ ಇರ್ತೀರಿ, ಹಗಲಿರುಳು ಕೂಡ ಶ್ರಮಿಸ್ತೀರಿ, ನಿಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ರೈತ ಮಿತ್ರರಿಗೆ ಮತ್ತು ನನ್ನ ಪತ್ರಿಕಾ ಮಾಧ್ಯಮ ವರದಿ ಮಿತ್ರರಿಗೂ ಕೂಡ ನಮಸ್ಕಾರ ಮಾಡಿಕೊಳ್ತಾ, ಆನೇಕಲ್ ತಾಲೂಕು ಒಂದು ಕಾಲದಲ್ಲಿ ರಾಗಿ ಕಣಜ, ರಾಜ್ಯದಲ್ಲಿ ಅತಿ ಹೆಚ್ಚು ರಾಗಿಯನ್ನು ಬೆಳೀತಿದ್ದಂತ ಆನೇಕಲ್ ತಾಲೂಕು ಇವತ್ತು ಕಾಂಕ್ರೀಟ್ ಕಾಡಾಗಿದೆ. ಇದೊಂದು ದುರ್ದೈವ. ನಾವು ಯಾವಾಗ ಹೈಸ್ಕೂಲ್ಗೆ ಹೋಗ್ತಾ ಇದ್ವಿ ತೊಂಬತ್ತ ಎಂಬತ್ತ ಆರು ಎಂಬತ್ತ ಏಳು ಏಳರಿಂದ, ಆಗ ನಮ್ಮ ಸ್ಕೂಲಲ್ಲಿ ಮೇಷ್ಟ್ರುಗಳು ಹೇಳ್ತಿದ್ರು, ಬೆಂಗಳೂರು ಜಗತ್ತಿನಲ್ಲಿ ಅತಿ ವೇಗವಾಗಿ ಬೆಳೀತಾ ಇರೋಂತಹ ನಗರ. ನಮ್ಗೆಲ್ಲ ಖುಷಿ, ನಾವೆಲ್ಲ ಚಪ್ಪಾಳೆ ತಟ್ಬಿಡ್ತಾ ಇದ್ವಿ. ಏ ಇರೋ ಇರೋ ಅನ್ನೋರು. ಯಾಕೆ ಅಂತಂದ್ರೆ ಮುಂದೊಂದಿನ ನೀವು ಪಶ್ಚಾತ್ತಾಪ ಪಡ್ತೀರಾ, ನಮ್ಮ ಸುತ್ತಲೂ ಕಾಂಕ್ರೀಟ್ ಕಾಡುಗಳಾಗತ್ತೆ, ಕೈಗಾರಿಕೆಗಳು ಬರುತ್ತೆ, ಅಭಿವೃದ್ಧಿ ಆಗತ್ತೆ. ಆಗ್ಲಿ ಎಷ್ಟು ಇರಬೇಕು ಅಷ್ಟೇ ಇರಬೇಕು. ಅಂದ್ರೆ ನಾವು ಸಿಹಿಯನ್ನ ಎಷ್ಟು ತಿನ್ಬೇಕು ಅಷ್ಟೇ ತಿನ್ಬೇಕು. ಅತಿ ಹೆಚ್ಚು ಸಿಹಿ ತಿಂದಾಗ ಏನಾಗತ್ತೆ, ಅದೇ ವಿಷ ಆಗತ್ತೆ. ಆನೇಕಲ್ ತಾಲೂಕಿಗೆ ಬಂದಿರತಕ್ಕಂಥ ಸ್ಥಿತಿ ವಿಷದ ಸ್ಥಿತಿ. ಅತಿ ಹೆಚ್ಚು ಐದಕ್ಕೂ ಹೆಚ್ಚು ಕೈಗಾರಿಕಾ ಪ್ರದೇಶಗಳು, ನಾಲ್ ಅಂದ್ರೆ ಮೂರು ಫೇಸ್ ಕೆ ಎಚ್ ಬಿ, ನಾಲ್ಕು ಫೇಸು ಕೆ ಎಚ್ ಬಿ, ನಂತರ ಈಗ ಸ್ವಿಫ್ಟ್ ಸಿಟಿ. ಯಾವ ಹಾಳ ಹಣೆ ಬರ ರೀ ಅದು, ಏನು ನೂರೈವತ್ತು ಮೀಟರ್ ಅಗಲ ಅಂತೆ ರೋಡು. ಈ ಭಾಗದಲ್ಲಿ ಇವತ್ತು ಏನು ಸಾವಿರದ ಐನೂರಿಗೆ ಡಿ ನೋಟ್ ಅಂದ್ರೆ ಸಿಕ್ಸ್ ಒನ್ ಆಗಿದೆ ನೋಟಿಫಿಕೇಶನ್, ಇನ್ ಸಾವಿರ ಎಕರೆನು ಬರೆದಿಟ್ಕೊಂಡವ್ರಂತೆ. ಅದಕ್ಕೆ ಸ್ವಿಫ್ಟ್ ಸಿಟಿಗೆ ನೂರೈವತ್ತು ಮೀಟರ್ ಅಂತಂದ್ರೆ ಕನಿಷ್ಠ ಪಕ್ಷ ಹತ್ತತ್ರ ಐನೂರು ಅಡಿ ರೋಡು. ಆ ರೋಡ್ಗಳು ಮಾಡ್ತೀವಿ ಅಂತ ಹೇಳಿದ್ದಾನೆ. ಈಗಾಗಲೇ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಲೆವೆಲ್ ಅಲ್ಲಿ ಡೀಲ್ಗಳಾಗ್ಬಿಟ್ಟಿದೆ ಅನ್ನುವಂಥದ್ದು ಕೂಡ ಕೇಳಿಸ್ತಾ ಇದೆ. ಆದ್ರೆ ನಾವು ಈ ಹಿಂದೆ ಏನ್ ಐದಕ್ಕೂ ಹೆಚ್ಚು ಕೈಗಾರಿಕಾ ಪ್ರದೇಶಗಳು ಆದಾಗ, ಕೆ ಎಚ್ ಬಿ ಆದಾಗ ಆಗ್ಲೇ ನಾವು ಸೊಲ್ಲೆತ್ತಬೇಕಾಗಿತ್ತು, ಅಂದ್ರೆ ಧ್ವನಿ ಎತ್ತಬೇಕಿತ್ತು. ನಮಗ್ ಸಾಕು ಕೃಷಿ ಇರ್ತಕ್ಕಂಥವ್ರು, ನಾವೆಲ್ಲ ಅದನ್ನೇ ಬದುಕ್ತಾ ಇರ್ತಕ್ಕಂಥವ್ರು, ಅದನ್ನ ನೆಚ್ಕೊಂಡೆ ಬದುಕ್ತಾ ಇರೋಂಥದ್ದು. ಒಂದು ಮನೆಯಲ್ಲಿ ನಾಲ್ಕು ಜನ ಐದು ಜನ ಅಣ್ಣ ತಮ್ಮಂದಿದ್ರೆ, ಒಂದ್ ಎಕರೆ ಇದ್ರೆ ಅದರಲ್ಲಿ ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಹಿಂಗ್ ಬರ್ತಾ ಇದೆ, ಕುಂಟೆಗಳಲ್ಲಿ ಇದೀವಿ ನಾವು ಅಂತೇಳಿ ಅವತ್ತು ಧ್ವನಿ ಎತ್ತಿದ್ರೆ ಬಹುಶಃ ಇವತ್ತು ಈ ಸರ್ಕಾರ ಈ ರೀತಿ ಮೊಂಡುತನ ತೋರಿಸಿ ಈ ರೀತಿಯಾದಂತ ದರ್ಪ ನಮ್ಮ ಮೇಲೆ ತೋರಿಸ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ನಾವ್ ಅವತ್ತಾರು ಕೂಡ ಅದನ್ನ ಮಾಡ್ಲಿಲ್ಲ. ಹೆಂಗು ದುಡ್ಡು ಬರುತ್ತಲ್ಲ, ದುಡ್ಡು ಬಂತು, ಮಜಾ ಮಾಡಿದ್ವಿ, ಕಾರುಗಳು ತಗೊಂಡ್ವಿ, ಬಿಲ್ಡಿಂಗ್ಗಳು ಕಟ್ಕೊಂಡ್ವಿ, ಒಂದಷ್ಟು ಬಾಡಿಗೆ ಮನೆಗಳು ಕಟ್ಕೊಂಡ್ವಿ. ಇವತ್ತು ನಮ್ಮ ಸ್ಥಿತಿ, ನಾವು ಏನ್ ರಾಗಿನ ಬೆಳೆದ್ಬಿಟ್ಟು ರಾಜ್ಯಕ್ಕೆ ಹಂಚ್ತಾ ಇದ್ವಿ, ಇವತ್ತು ನಾವು ರಾಗಿನ ಕೊಂಡ್ಕೊಂಡು ಬರುವಂತ ಸ್ಥಿತಿಗೆ ನಾವು ತಲುಪಿದೀವಿ ಅಂತ ಇದು ನಮ್ಮ ದುರ್ದೈವ. ಈಗಾಗಲೇ ನಾವು ಮೂವತ್ತರಿಂದ ನಲವತ್ತು ಸಾವಿರ ಎಕರೆ ನಾವು ಮಾರ್ಕೊಂಡಿದೀವಿ, ಅದು ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು ಇಂಡಸ್ಟ್ರೀಸ್ ನೆಪದಲ್ಲಿ, ಕೆ ಎಚ್ ಬಿ ನೆಪ.
ಗುಂಟೆ, ಅರ್ಧ ಎಕರೆ, ಒಂದ್ ಎಕರೆ ಜಮೀನನ್ನು ಇಟ್ಕೊಂಡು
ಈ ರಾಗಿ ಅಥವಾ ಭತ್ತ ಇಲ್ಲ ತೋಟ ಅಷ್ಟೋ ಇಷ್ಟೋ ಕೃಷಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದನ್ನ ಈ ನಮ್ಮ ಸರ್ಕಾರಗಳು ಬಂದು ಏಕಾಏಕಿ ಕಿತ್ಕೊಳ್ತಾ ಇದ್ದಾರೆ. ಸರ್ಕಾರ ಇಲ್ಲಿ ರೈತರ ಪರ್ಮಿಷನ್ಗಳು ಕೇಳಲ್ಲ. ನಾವು ಈ ಥರ ಕೆ I D ಬಿಗಪ್ಪ ನಿಮ್ಮ ಜಮೀನುಗಳು ಕೊಂಡ್ಕೊಳ್ತಾ ಇದ್ದೀವಿ, ನಿಮಗೆ ಕೊಡೋದಕ್ಕೆ ಇಷ್ಟನಾ ಇಲ್ವಾ ಅಂತ ಒಂದು ಮಾತು ಕೇಳಲ್ಲ. ಎಲ್ಲೋ ಕಚೇರಿಗಳಲ್ಲಿ ಕೂತ್ಕೊಳ್ತಾರೆ, ಅವರವರೇ ತೀರ್ಮಾನ ತಗೊಳ್ತಾರೆ, ಯಾರನ್ನು ಬಂದು ಇಲ್ಲಿ ಕೇರ್ ಮಾಡಲ್ಲ. ಹಾಗಾಗಿ ನಮ್ಮ ರೈತರು ಹೋರಾಡ್ತಕ್ಕಂಥ ಹೋರಾಟಗಳಿಗೆ ಯಾವುದೇ ಬೆಲೆ ಇಲ್ಲ. ಏನು ಇವತ್ತು ಇಪ್ಪತ್ತೇಳನೇ ದಿವಸ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಯಾವುದೇ ಕಿಮ್ಮತ್ತು ಕಾಸಿನ ಬೆಲೆ ಇಲ್ಲ ಇಲ್ಲಿ. ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಂತ ಅಷ್ಟೋ ಇಷ್ಟು ಹತ್ತು ಗುಂಟೆ, ಒಂದ್ ಎಕರೆ, ಅರ್ಧ ಎಕರೆ ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಪೂರ್ವಜರು ಹೊಟ್ಟೆ ಬಟ್ಟೆ ಕಟ್ಟಿ ಉಳಿಸ್ಕೊಂಡು ಬಂದಿರತಕ್ಕಂತಹ ಜಮೀನುಗಳನ್ನ ಇವ್ರು ಏಕಾಏಕಿ ಬಂದು ತರ ಕಿತ್ಕೊಬಿಟ್ರೆ ನಮ್ಮ ಮುಂದಿನ ಮಕ್ಕಳು ಭವಿಷ್ಯ ಏನಾಗ್ಬೇಕು, ನಾವು ಎಲ್ಲೋಗ್ಬೇಕು? ದಯವಿಟ್ಟು ಇದನ್ನ ಸರ್ಕಾರ ಎಚ್ಚೆತ್ಕೊಂಡು ಇದನ್ನ ಕೈ ಬಿಡಬೇಕು, ನಮ್ಮ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನನ್ನಲ್ಲಿ ಮನವಿ. ಹಾಗೂ ನಮ್ಮ ಮಾಧ್ಯಮದವರು ಎಲ್ಲರೂ ನಿಮ್ಮ ಜೊತೆಯಲ್ಲಿ ನಿಲ್ತೀವಿ, ಇದಕ್ಕೆ ಬೆಂಬಲ ಕೊಡ್ತೀವಿ. ಧನ್ಯವಾದಗಳು.
ಕರ್ಕೊಂಬರ್ತೀರಣ್ಣ. ಅವ್ರು ಯಾರೂ ಹೋಗಿ ಹೇಳಲಿಲ್ಲ, ಅವಾಗ ಹೇಳಿದ್ರೆ ಬಂದಿರೋರು, ಕರ್ಕೊಂಬರ್ತೀರಿ.
ಗೊತ್ತಾಗಿದೆ. ನಾವು ಬೆಳಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡುವಂಥ ಕೆಲಸಗಳಾಗಿರ್ಬೋದು, ರಾತ್ರಿ ಮುಳುಗೋ ತನಕ ಕೆಲಸ ಮಾಡೋದು, ಬರೀ ರೈತಾಪಿ ಕೆಲಸಗಳನ್ನೇ ಮಾಡ್ತಾ ಇರುವಂಥದ್ದು. ನಮ್ಮ ರೈತರ ಬೆಳೆದಂಥ ಬೆಳೆಗಳಿಂದ ಇಡೀ ರಾಜಕಾರಣಿಗಳಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಪ್ರತಿಯೊಬ್ಬರು ಸಹ ಊಟ ಮಾಡುವಂಥದ್ದು. ಅವ್ರು ಬೆಳೆದಂಥದ್ದು ಯಾವುದೇ ಒಂದು ಕೈಗಾರಿಕೆಯಲ್ಲಿ ಬೆಳೆದಂಥದ್ದನ್ನ ನಾವು ಊಟ ಮಾಡ್ತಿಲ್ಲ, ಇದು ಅವರಿಗೆ ಅರಿವು ಮಾಡಿಕೊಡ್ಬೇಕಾಗಿದೆ. ಹಾಗಾಗಿ ಈ ಒಂದು ಹೋರಾಟ ಸ್ಟಾರ್ಟಿಂಗ್ ಇಂದಲೂ ಸಹ ನಾವು ಸುದ್ದಿಯನ್ನ ಮಾಡ್ಕೊಂಡ ಬರ್ತಾ ಇದ್ವಿ, ನಮ್ಮೆಲ್ಲ ವಾಹಿನಿಗಳು ಸಹ. ಕಾರಣ ಏನಪ್ಪಾ ಅಂತಂದ್ರೆ, ರೈತರು ಉಳಿದ್ರೆ ದೇಶವನ್ನ ದೇಶ ಉಳಿದಂಗಾಗುತ್ತೆ, ದೇಶ ಉಳಿದ್ರೆ ಇಡೀ ಪ್ರಪಂಚದಲ್ಲಿ ಅಭಿವೃದ್ಧಿಯನ್ನು ಕಾಣಕ್ಕೆ ಸಾಧ್ಯವಾಗುತ್ತೆ. ಕೇವಲ ದೇಶದ ಸಂಪತ್ತು ಒಬ್ಬಿಬ್ಬರಲ್ಲಿ ಇದ್ರೆ ಅದು ಉದ್ಯೋಗ ಅಭಿವೃದ್ಧಿ ಆಗೋದಕ್ಕೆ ಯಾವುದೇ ರೀತಿಯಲ್ಲೂ ಸಾಧ್ಯ ಆಗೋದಿಲ್ಲ. ಈ ಒಂದು ಸರ್ಜಾಪುರ ಹೋಬಳಿಯಲ್ಲಿ ಸಾವಿರದ ನಾನೂರ ಎಪ್ಪತ್ತ ಎಂಟು ಎಕರೆ ಏನ್ ಜಮೀನು ಅಕ್ವಿಸಿಷನ್ ಮಾಡ್ಕೋಬೇಕಂತ ಕೆ ಡಿ ಬಿ ಒತ್ತಾಯ ಮಾಡ್ತಾ ಇದೆ. ಈ ಸರ್ಕಾರ ಪ್ರಪೋಸಲ್ ಮಾಡಿದೆ. ಈ ಒಂದು ಪ್ರಪೋಸಲ್ ನ ತೀವ್ರವಾಗಿ ನಮ್ಮ ಆನೇಕಲ್ ತಾಲೂಕಿನ ಮಾಧ್ಯಮ ಸಲಹೆ, ಮಾಧ್ಯಮ ಎಲ್ಲ ವರದಿಗಾರರು ಮತ್ತು ಎಲ್ಲ ಪ್ರತಿನಿಧಿಗಳು ಸಹ ವಿರೋಧ ಮಾಡ್ತಿದ್ವಿ. ಕಾರಣ ಏನಪ್ಪಾ ಅಂದ್ರೆ, ಈಗಾಗಲೇ ನಾಲ್ಕು ಐದು ಭಾಗಗಳಲ್ಲಿ ಸಹ ಈ ಒಂದು ಅಕ್ವಿಸಿಷನ್ ಮಾಡ್ಕೊಂಡ್ ಬಂದಿದ್ದಾರೆ. ಕೆ ಡಿ ಬಿ ಆಗಿರ್ಬೋದು, ಆ, ಮತ್ತೆ ಈಗ ಈಗೆಲ್ಲ ಫುಲ್ಲು ನಮ್ಮ ಯಾವ ರೀತಿ ಹೇಳ್ಬೇಕಂದ್ರೆ ನಮ್ಮ ಉಳಿಗಾಗಿ ನಮ್ಮ ಹೋರಾಟ ಆಗಿದೆ. ನಮ್ಮ ನಾವು ಉಳಿದ್ರೆ ಹೋರಾಟ ಮಾಡೋದಾಗಿದೆ. ಬಟ್ ಉಳ್ಕೊಂಡು ಹೋರಾಟ ಮಾಡ್ಬೇಕಾದ್ರೆ ನೀವೆಲ್ಲ ಸಹಕಾರ ಆಗಿರ್ಬೇಕು, ಮತ್ತೆ ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿ ಯಾವುದೇ ಪಕ್ಷ ಭೇದವನ್ನ ಮರೆತು ನೀವು ಹೋರಾಟ
ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ. ಈ ಒಂದು ಸಕ್ಸಸ್ಗೆ ನೀವೆಲ್ಲ ಕಾರಣ ಕಾರಣರಾಗ್ತೀರಾ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ.
ಅವ್ರು ತೆಗಿತಾರೆ ಬಾರೋ.
ಶೆಟ್ರೆ ಬನ್ರೆ.
ಇನ್ಯಾರು ಇನ್ಯಾರು ಇದಾಗಿದ್ದಾರೆ?
ನವೀನ್ ಚಂದ್ರ ಶೆಟ್ರೆ ಬಂದಿಲ್ಲಪ್ಪ.
ಹಾ ಹಾ.
ಮುಂದೆ ಆಗಲೇ ಮುಂದೆ.